ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu news. ನಾನು ವಿನೋದ್. ಇದೀಗ headlines. Point to point express ಬಸ್ಗಳ ಉದ್ಘಾಟನೆ, ಪ್ರಯಾಣಿಸುವ ಮೂಲಕ ವಿಶೇಷತೆಗಳ ಪರಿಶೀಲಿಸಿದ ಸಿಎಂ ಸಿದ್ದರಾಮಯ್ಯ. Ballari ನಗರವನ್ನ ರಾಜ್ಯದಲ್ಲೇ ಮಾದರಿ ಕ್ಷೇತ್ರವಾಗಿ ನಿರ್ಮಿಸುವೆ ಘಂಟಾಘೋಷವಾಗಿ ಘೋಷಣೆ ಮಾಡಿದ ಶಾಸಕ ಭರತ್ ರೆಡ್ಡಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಿಂದ ರೈತರಿಗೆ ಸಾಲ ನೀಡಲು ಒತ್ತಾಯ, ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ. ವಾರ್ತೆಗಳ ವಿವರ. ಅಶ್ವಮೇಧ ಕ್ಲಾಸಿಕ್ ಪ್ರಯಾಣದ ಮರುಕಲ್ಪನೆ ಹೊಂದಿರುವ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಗಳನ್ನು ಸಿಎಂ ಸಿದ್ದರಾಮಯ್ಯ ಲೋಕಾರ್ಪಣೆ ಮಾಡಿದರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಮುಂಭಾಗದಲ್ಲಿ ಆಯೋಜಿಸಲಾಗಿದ್ದ 100 ಹೊಸ ವಿನ್ಯಾಸದ ಕರ್ನಾಟಕ ಸಾರಿಗೆ ಬಸ್ಗಳನ್ನು ಸಿಎಂ ಸಿದ್ದರಾಮಯ್ಯನವರು ಲೋಕಾರ್ಪಣೆ ಮಾಡಿದರು. ಇದೇ ವೇಳೆ ಬಸ್ಸಿನಲ್ಲಿ ಪ್ರಯಾಣಿಸುವ ಮೂಲಕ ಬಸ್ಸಿನಲ್ಲಿರುವ ವಿವಿಧ ಸೌಲಭ್ಯಗಳನ್ನು ಪರಿಶೀಲನೆ ಮಾಡಿದರು. ಇನ್ನಿತರ ವಿಶೇಷತೆಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಈ ವೇಳೆ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಈ ವರ್ಷ 1000 ಬಸ್ಗಳ ಸೇರ್ಪಡೆ ಮಾಡುತ್ತಿದ್ದು, ಇಂದು 100 ಬಸ್ಗಳು ಬಿಡುಗಡೆಯಾಗಿದೆ. ರಾಜ್ಯದ ಜನರಿಗೆ 4 ಕಾರ್ಪೊರೇಷನ್ಗಳು ಬಸ್ಸುಗಳ ಸೇವೆಯನ್ನು ಒದಗಿಸುತ್ತಿವೆ. ನಾವು ಅಧಿಕಾರಕ್ಕೆ ಬಂದ ನಂತರ ಸಂಸ್ಥೆಗೆ 5800 ಬಸ್ಗಳನ್ನು ಸೇರ್ಪಡೆ ಮಾಡುತ್ತಿದ್ದೇವೆ. ಈ ರಾಜ್ಯದ ಜನರಿಗೆ ಸುರಕ್ಷಿತ ಮತ್ತು ಸರಾಗ ಪ್ರಯಾಣ ಮಾಡಲು ಅಗತ್ಯ ಅನುಕೂಲಗಳನ್ನು ಮಾಡಿಕೊಡಲಿದೆ ಎಂದರು. Ballari ನಗರವನ್ನು ರಾಜ್ಯದಲ್ಲೇ ಮಾದರಿ ಕ್ಷೇತ್ರವಾಗಿ ನಿರ್ಮಿಸುವೆ ಎಂದು Ballari ನಗರ ಶಾಸಕ ನಾರಾ ಭರತ್ ರೆಡ್ಡಿಯವರು ಘೋಷಿಸಿದರು. Ballari ನಗರ ವಿಧಾನಸಭಾ ಕ್ಷೇತ್ರದ 35ನೇ ವಾರ್ಡಿನ ಇಂದಿರಾನಗರದ ಸರ್ಕಾರಿ ಶಾಲಾ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಖನಿಜ ನಿಧಿ ಪ್ರತಿಷ್ಠಾನದ ವತಿಯಿಂದ ಏರ್ಪಡಿಸಿದ್ದ ನೂತನ ಶಾಲಾ ಕೊಠಡಿಗಳ ಉದ್ಘಾಟನೆ ಹಾಗೂ 220 ಅಂಗನವಾಡಿ ಕೇಂದ್ರಗಳಿಗೆ ರೆಫ್ರಿಜರೇಟರ್ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿದ Ballari ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ, ಇಡೀ ರಾಜ್ಯದಲ್ಲಿ sandur ಹೊರತುಪಡಿಸಿದರೆ Ballari ನಗರದಲ್ಲಿ ಮಾತ್ರ ಡಿಎಂಎಫ್ ಅನುದಾನದಲ್ಲಿ ನಗರ ವಿಧಾನಸಭಾ ಕ್ಷೇತ್ರದ 220 ಅಂಗನವಾಡಿಗಳಿಗೆ ರೆಫ್ರಿಜರೇಟರ್ ನೀಡಲಾಗುತ್ತಿದೆ. ಅಂಗನವಾಡಿ ಮಕ್ಕಳಿಗೆ ಉತ್ತಮ ಕಲಿಕೆಯ ಜೊತೆಗೆ ಉತ್ತಮ ಆಹಾರ ನೀಡಬೇಕು. ಹಾಗಾದಾಗ ಮಾತ್ರ ಶಿಕ್ಷಣ ನೀಡುವ ಮೂಲ ಆಶಯ ಈಡೇರುತ್ತದೆ. ಇಡೀ Ballari ನಗರ ಕ್ಷೇತ್ರದಲ್ಲಿ ಅತ್ಯಾಧುನಿಕ ಮಾದರಿಯ 24 ಹೊಸ ಅಂಗನವಾಡಿಗಳನ್ನು ನಿರ್ಮಿಸಲಾಗುವುದು ಎಂದು ಹೇಳಿದ ಅವರು, ಖಾಸಗಿ ಪ್ಲೇ ಸ್ಕೂಲ್ಗಳ ಹಾಗೆ ಅಂಗನವಾಡಿಗಳನ್ನು ನಿರ್ಮಾಣ ಮಾಡಲಿದ್ದೇವೆ ಎಂದು ಭರವಸೆ ನೀಡಿದರು. ಈ ವೇಳೆ ಆಯ್ದ ಕೆಲ ಫಲಾನುಭವಿಗಳಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ವಿತರಿಸಲಾಯಿತು. ಕಾಂಗ್ರೆಸ್ ಮುಖಂಡರಾದ ಸುಬ್ರಾಯುಡು, ಹೊನ್ನಪ್ಪ, ಪಿ ಜಗನ್, ನಾಗಲಕೆರೆ ಗೋವಿಂದ, ಮಹಮ್ಮದ್, ಪಾಲಿಕೆ ಸದಸ್ಯರಾದ ಎಂ ಪ್ರಭಂಜನ್ ಕುಮಾರ್, ನೂರ್ ಮೊಹಮ್ಮದ್, ರಾಮಾಂಜನೇಯ, ಪೇರಂ ವಿವೇಕ್, ವಿ ಕುಬೇರ ಮತ್ತಿತರರು ಉಪಸ್ಥಿತರಿದ್ದರು. ಗರ್ಭಿಣಿ ಎಂದು ತಿಳಿದ ಕೂಡಲೇ ನೋಂದಣಿ ಮಾಡಿಸಿ ತಾಯಿ ಕಾರ್ಡ್ ಪಡೆಯಲು ಆಯುಷ್ಮಾನ್ ಭವ ಮೇಳದ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಡಾಕ್ಟರ್ ವೈ ರಮೇಶ್ ಬಾಬು ತಿಳಿಸಿದರು. ಗರ್ಭಿಣಿ ಎಂದು ತಿಳಿದ ಕೂಡಲೇ ಅದರಲ್ಲೂ 12 ವಾರದೊಳಗೆ ನೋಂದಣಿ ಮಾಡಿಸಿ ಸಂಬಂಧಿತ ಗರ್ಭಿಣಿಗೆ ತಾಯಿ ಕಾರ್ಡ್ ಒದಗಿಸುವ ಜೊತೆಗೆ ಕಾರ್ಡ್ನಲ್ಲಿ ನಮೂದಿಸಲಾಗಿರುವ ಮಾಹಿತಿಯನ್ನ ಎಲ್ಲರಿಗೂ ತಿಳಿಸುವ ಕಾರ್ಯವನ್ನು ಆಯುಷ್ಮಾನ್ ಭವ ಮೇಳದಲ್ಲಿ ಮಾಡಲಾಗುತ್ತಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ವೈ ರಮೇಶ್ ಬಾಬು ತಿಳಿಸಿದರು. ಪ್ರತಿ ಮಂಗಳವಾರ ಜಿಲ್ಲೆಯ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಆಯುಷ್ಮಾನ್ ಭವ ಮೇಳ ಹಮ್ಮಿಕೊಂಡು ಸಮುದಾಯದ ಆರೋಗ್ಯಾಧಿಕಾರಿಗಳು, ವೈದ್ಯರು, ತಜ್ಞ ವೈದ್ಯರು ಮೂಲಕ ಆರೋಗ್ಯ ತಪಾಸಣೆ ಕೈಗೊಳ್ಳಲಾಗುತ್ತಿದ್ದು, ಗರ್ಭಿಣಿ ಎಂದು ತಿಳಿದ ಕೂಡಲೇ ಗರ್ಭಿಣಿಯವರಿಗೆ ಸಕಾಲದಲ್ಲಿ ತಾಯಿ ಕಾರ್ಡ್ ಒದಗಿಸುವ ಮೂಲಕ ಅವರ ಆಧಾರ್ ಮತ್ತು ಬ್ಯಾಂಕ್ ಮಾಹಿತಿಯನ್ನು ಕ್ರೋಢೀಕರಿಸಿ ಹೆರಿಗೆ ಅಪೂರ್ವದಲ್ಲಿ ಸಿಗುವ ಎಲ್ಲ ಚುಚ್ಚುಮದ್ದುಗಳು, ಕನಿಷ್ಠ 180 ಕಬ್ಬಿಣಾಂಶ ಮಾತ್ರೆಗಳು ಕೊಡಿಸುವ ಮೂಲಕ ರಕ್ತಹೀನತೆಯನ್ನು ನಿಯಂತ್ರಿಸಿ ಸಹಜ ಹೆರಿಗೆಗೆ ಅಗತ್ಯ ಇರುವ ಸಿದ್ಧತೆಯನ್ನು ಕೈಗೊಳ್ಳಲಾಗುತ್ತಿದೆ. ಅಲ್ಲದೆ ಜನನದ ನಂತರ ಮಗುವಿಗೆ 12 ಮಾರಕ ರೋಗಗಳ ವಿರುದ್ಧ ನೀಡುವ ಲಸಿಕೆಗಳನ್ನು ವಯಸ್ಸಿಗನುಸಾರ ಸಂಪೂರ್ಣವಾಗಿ ಪಡೆಯಲು ಮಾಹಿತಿ ನೀಡಲಾಗುವುದು ಎಂದು ತಿಳಿಸಿದರು. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಸಾಲ ಪಡೆದ ರೈತರ ಅಸಲಿನ ಮೇಲಿನ ಸಾಲದಲ್ಲಿ 50% ಪಾವತಿಸಿಕೊಂಡು ಹೊಸ ಸಾಲ ನೀಡುವಂತೆ ಬ್ಯಾಂಕಿಗೆ ಆದೇಶ ನೀಡಲು ಸರ್ಕಾರವನ್ನ ಒತ್ತಾಯಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದಿಂದ ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಸಾಲ ಪಡೆದ ರೈತನ ಅಸಲಿನ ಮೇಲೆ ಸಾಲದಲ್ಲಿ 50% ಪಾವತಿಸಿಕೊಂಡು ಹೊಸ ಸಾಲ ನೀಡುವಂತೆ ಬ್ಯಾಂಕಿಗೆ ಆದೇಶ ನೀಡಲು ಸರ್ಕಾರವನ್ನ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ ಮಾಧವರೆಡ್ಡಿ, ಬಸವರಾಜ್, ದೊಡ್ಡನಗೌಡ, ಕೆ ವಿರೂಪಾಕ್ಷಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಭಾರತೀಯ ರಿಸರ್ವ್ ಬ್ಯಾಂಕ್ ನಿಯಮಾವಳಿ ಪ್ರಕಾರವಾಗಿ ಬಡ್ಡಿಯನ್ನು ವಿಧಿಸದೆ ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಜಾರಿಗೊಳಿಸಿರುವ ಒಂದು ಬಾರಿ ತಿರುವಳಿ ಅಂದ್ರೆ OTS scheme ಕೂಡ ಇತರೆ ರಾಷ್ಟ್ರೀಕೃತ ಬ್ಯಾಂಕಿನ ಮಾನದಂಡ ಅನುಸರಿಸಿರುವುದಿಲ್ಲ. ದುಬಾರಿ ಬಡ್ಡಿಯನ್ನು ವಿಧಿಸಿರುವುದು ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹೊರತುಪಡಿಸಿ ಉಳಿದ ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕ್ಗಳು ತನ್ನ ಸಾಲಗಾರ ರೈತರಿಗೆ ಸಾಲದ ಮೇಲಿನ 10% ಪಾವತಿಸಲು ಹಮ್ಮಿಕೊಂಡಿದ್ದು, ಸಾಲ ಮರುಪಾವತಿ ಮೇಳದಿಂದ ರೈತರು ಆರ್ಥಿಕವಾಗಿ ಚೇತರಿಸಿಕೊಂಡಿದ್ದಾರೆ. ಇದೇ ತರಹದ ಯೋಜನೆಯನ್ನು ತನ್ನಲ್ಲಿ ಸಾಲ ಪಡೆದ ರೈತರಿಗೆ ಜಾರಿಗೊಳಿಸುವಂತೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ಗೆ ಆದೇಶವನ್ನು ಮಾಡುವಂತೆ ಸರ್ಕಾರದ ಗಮನ ಸೆಳೆಯಲು ರಾಜ್ಯದಂತ ರೈತರು ಸಂಕಲ್ಪ ಜಾಥಾದ ಮೂಲಕ ತಮ್ಮ ಈ ಮನವಿಯನ್ನು ನೀಡುತ್ತಿದ್ದೇವೆ. ತಾವುಗಳು ನಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳಿಸಬೇಕೆಂದು ಮನವಿ ಮಾಡುತ್ತಿದ್ದೇವೆ.
ನೀವು ಯಾಕೆ ಇದು ಮಾಡ್ತಾ ಇದ್ರಿ? ಏನ್ 98 ಕೋಟಿ ಅಷ್ಟೇ ನೀವು ಪ್ರಾವಿಷನ್ ಮಾಡ್ಕೊಂಡಿರೋದು. 150 ಕೋಟಿ ಕೊಟ್ಬಿಟ್ರೆ ಚೂರು
300 ಬಂದ್ಬಿಟ್ಟಿದೆ, 300 ಬಂದ್ಬಿಟ್ಟಿದೆ.
98 ಬಂದಿದೆ. ನೀವು 150 ಕೋಟಿ ಕೊಟ್ರೆ ಅಲ್ಲಿಗೆ ಒಂದು 3,000 ಕರ್ನಾಟಕ ಸರ್ಕಾರ ಹತ್ತತ್ರ ಕೊಟ್ಟಂಗೆ ಆಗುತ್ತೆ. ಮಾಡಿ.
ಹೇಳಿದ್ರು. ಈಗ ಒಂಚೂರು ಸಪ್ರೇಟಾಗಿ ಕುಂತು ಮಾತಾಡೋಣ ಅಂತ ಹೇಳಿದ್ರು.
ಮಾಡ್ಬೇಕು.
ಹಂಗಾಗಿ
ಈಗ ಆಲ್ರೆಡಿ ಒಂದು ವಾರ 15 ದಿವಸ ಆಯ್ತಲ್ಲ ಸರ್.
ಜಾಸ್ತಿ
28 ದಿವಸ. ಅಲ್ಲ, ಅದೇ ಆಲ್ರೆಡಿ 1500 ಸರ್ಕಾರದವರು ಡಿಕ್ಲೇರ್ ಮಾಡಿದ್ದಾರೆ. ತಮ್ಮ ಕಡೆಯಿಂದ ನೋಡ್ತಾರೆ.
ಅದಕ್ಕೆ ಈಗ ಬಹಳ ಮುಖ್ಯವಾಗಿ ಏನಂದ್ರೆ, ಈಗ ನಮ್ದೇನೇನು ಮಿಲ್ಲಿಂಗ್ ಕೋಪರ ಇದೆ, ಮಿಲ್ಲಿಂಗ್ ಕೋಪರ ಕರ್ನಾಟಕಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಸೆಂಟ್ರಲ್ ಗೌರ್ಮೆಂಟ್. ಈ ಸೆಂಟ್ರಲ್ ಗೌರ್ಮೆಂಟ್ ಕರ್ನಾಟಕ ಸೇರ್ಸಿ ಕೊಟ್ಟಿದ್ರೆ ನಮ್ದು 30% ಕೋಪರ ಏನಾಗೋದು, ಸ್ಮಾಲ್ ಸೈಜು ಅಥವಾ ಸುಕ್ಕು ಇತ್ಯಾದಿಗಳೆಲ್ಲ ಅಲ್ಲಿ ಹೊರಟೋಗ್ಬಿಡೋದು, ಆಯಿಲ್ ಪರ್ಪಸ್ಸಿಗೆ ಹೊರಟೋಗ್ಬಿಡೋದು.
ಸುಮಾರು ತುರುವೇಕೆರೆದೆಲ್ಲ ಇದಾಗಿದೆ.
ಅದು ಖರೀದಿ ಸರ್ಕಾರ ಪರ್ಮಿಷನ್ ತಗೊಂಡಿಲ್ಲ. ಆ 30% ಏನಾಗುತ್ತೆ, ರೈತರಿಗೆ ಬರ್ಡನ್ ಆಗುತ್ತೆ. ಅದು 3 ಕಾಸಿಗೆ ಖರೀದಿ ಮಾಡೋದು. ಹಾಗಾಗಿ ಅದೊಂದು ಮೈನಸ್ ಆಗಿದೆ. ಈಗ ಡೆಲ್ಲಿಗೆ ಹೋಗ್ತೀರಿ, ಏನಾರ ಮಾಡ್ಕೊಂಬನ್ನಿ ಅಂತ ಹೇಳಿ.
ಬೆಂಗಳೂರು ಟ್ವೀಟ್ ಮಾಡಿದ್ರೆ ಆಗ್ತದೆ. ಯಾಕಂದ್ರೆ ಈಗಾಗಲೇ 1500 ಸರ್ಕಾರದಿಂದನೂ ಆಗಿಬಿಟ್ಟಿದೆ.
ಈಗ 1500 ಅದು ದೊಡ್ಡ ಸಮಸ್ಯೆ ಅಲ್ಲ, ಅದು 98 ಕೋಟಿ. ಇಷ್ಟು ಸುಮಾರು 13 ಜಿಲ್ಲೆಯ ರೈತರಿಗೆ 98 ಕೋಟಿ ಏನು ಮುಖ್ಯ ಅಲ್ಲ. ಹಾಗಾಗಿ ನಾವೊಂದು 3,000 ಕೊಡಿ ಅಂತ ಆಯ್ತು, 1500 ಕೊಟ್ಟಿದ್ರಲ್ಲ, ಇದೊಂದು ಮಿಲ್ಲಿಂಗ್ ಕೋಪರ ಒಂದು ಪರ್ಮಿಷನ್ ಕೊಟ್ಬಿಟ್ಟಿದ್ರೆ ಅದರಲ್ಲಿ ಒಂದು 30% ಹೊರಟೋಗ್ಬಿಡೋದು. ಅವಾಗ ಏನಾಗೋದು, ಅದು 11,500, ಇದು 12,000, ಏನು ಭಾಳ ಡಿಫ್ರೆನ್ಸ್ ಇಲ್ಲ. ಎಲ್ಲದೂ ರೈತರು ಸಾರಾಸಗಟಾಗಿ ಲಾಭ ಆಗ್ತದೆ.
ಅದನ್ನ ನೋಡಿ ನಮ್ಮ ಕಡೆಯಿಂದನೂ ಇದನ್ನ ಮಾಡ್ತಾ ಇದ್ವಿ.
ಇದೆ ಇದೆ ಇದೆ, ಸಂತೋಷ.
ಸರ್ಕಾರದಿಂದನೂ ಇದಾಗಿದೆ 1500.
ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.